ಚಾಮುಂಡಿ ಇತಿಹಾಸ ಬೇಕೇ? ಡಿಕೆಶಿಯನ್ನ ಸಂಪರ್ಕಿಸಿ. ರಾಜ್ಯದ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳು ಅನರ್ಥ ಹೇಳಿಕೆಯನ್ನ ತಾಯಿ ಮೈಸೂರು ದಸರಾ ವಿಚಾರದಲ್ಲಿ ಮಾತನಾಡುತ್ತಾ ಸದನದಲ್ಲಿ ಆರ್ಎಸ್ಎಸ್ ಜಪವನ್ನ ಮುಚ್ಚಿಹಾಕಲು ಹೊಸ ವಿವಾದವನ್ನ ಸೃಷ್ಟಿಸಿದ್ದಾರೆ. ಮೈಸೂರು ದಸರಾ ಉದ್ಘಾಟನೆ ಜಟಾಪಟಿ, ಚಾಮುಂಡೇಶ್ವರಿ ದೇವಸ್ಥಾನ ಹಿಂದೂಗಳದ್ದು ಮಾತ್ರ ಅಲ್ಲವಂತೆ. ದಸರಾ ಜಾತ್ಯತೀತೆಯ ಪ್ರತೀಕ ಅಲ್ಲ, ಇದು ಧಾರ್ಮಿಕ ಆಚರಣೆ. ದುರ್ಗಾ ಪೂಜೆ, ನವರಾತ್ರಿ ಉತ್ಸವ ಇರುತ್ತೆ. 1200 ವರ್ಷಗಳ ಇತಿಹಾಸವಿರುವ ಯದುವಂಶದವರು ಆರಂಭಿಸಿದ ಧಾರ್ಮಿಕ ಹಬ್ಬವಿದು. ಇಂತಹ ದಸರಾ ಉದ್ಘಾಟನೆಗೆ ಧಾರ್ಮಿಕ ನಂಬಿಕೆ ಇಲ್ಲದವರು ಹೇಗೆ ಅರ್ಹ ವ್ಯಕ್ತಿಯಾಗುತ್ತಾರೆ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಈ ಬಗ್ಗೆ ಚರ್ಚೆಯಾಗುತ್ತಿರುವ ಹೊತ್ತಿನಲ್ಲೇ ಅನೇಕ ಚರ್ಚೆಗಳು ಹುಟ್ಟಿಕೊಂಡಿವೆ. ದಸರಾ ನಾಡಹಬ್ಬ, ಯಾವ ಜಾತಿಗೆ ಯಾವ ಧರ್ಮಕ್ಕೆ ಸೀಮಿತವಲ್ಲ. ಒಂದು ಧರ್ಮವನ್ನ ಹೊರಗಿಟ್ಟು ದಸರಾ ಮಾಡಲು ಸಾಧ್ಯನಾ? ಮಿರ್ಜಾ ಇಸ್ಮಾಯಿಲ್ ದಿವಾನರಾಗಿ ದಸರಾ ಮಾಡಿಲ್ವಾ? ನಿಸಾರ್ ಅಹಮದ್ ದಸರಾ ಉದ್ಘಾಟನೆ ಮಾಡಿಲ್ವಾ? ಈ ವಿಚಾರಗಳು ಸಾರ್ವಜನಿಕವಾಗಿ ಮುನ್ನೆಲೆಗೆ ಬಂದಿವೆ. ನಾಡ ಅಧಿದೇವತೆ ಚಾಮುಂಡೇಶ್ವರಿ ದಸರಾ ಜಂಬೂ ಸವಾರಿ ಮೆರವಣಿಗೆ ನಾಡಿನ ಮನೆ ಮನಗಳ ಶ್ರದ್ಧಾಭಕ್ತಿಯ ಸಂಕೇತ. ಮೈಸೂರು ಸಂಸ್ಥಾನದ ರಾಜ ಪರಂಪರೆಯ ನಂಬಿಕೆ, ಆಚರಣೆಯ ಪ್ರತೀಕ. ಪ್ರತಿ ಬಾರಿ ಗಣ್ಯಾತಿ ಗಣ್ಯರು, ಮಹಾನ್ ಸಾಧಕರು ಚಾಮುಂಡೇಶ್ವರಿಯ ವಿಗ್ರಹಕ್ಕೆ ಪೂಜೆ ನೆರವೇರಿಸುವ ಮೂಲಕ ದಸರಾ ಉದ್ಘಾಟನೆಯನ್ನ ನೆರವೇರಿಸುತ್ತಾ ಬಂದಿರುವುದು ಸಂಪ್ರದಾಯ. ಪ್ರತಿ ಬಾರಿಯ ದಸರಾ ಉದ್ಘಾಟನೆಗೆ ಸರ್ಕಾರ ತನ್ನದೇ ವಿವೇಚನೆಯನ್ನ ಬಳಸಿ ಗಣ್ಯರೊಬ್ಬರನ್ನ ಆಯ್ಕೆ ಮಾಡುತ್ತಾರೆ. ಈ ಬಾರಿಯ ದಸರಾ ಉದ್ಘಾಟಕರ ಆಯ್ಕೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಹೌದು, ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ರವರನ್ನ cmsiddaramaiah ಆಯ್ಕೆ ಮಾಡಿದ್ದಾರೆ. ಆದ್ರೆ ಬಾನು ಮುಷ್ತಾಕ್ ಆಯ್ಕೆಗೆ ಬಿಜೆಪಿ ನಾಯಕರು ಅಪಸ್ವರವೆತ್ತಿದ್ದಾರೆ. ದೇವರ ಮೇಲೆ ನಂಬಿಕೆ ಇಲ್ಲದವರು ಹೇಗೆ ದಸರಾ ಉದ್ಘಾಟನೆ ಮಾಡಲು ಸಾಧ್ಯ ಅಂತ ಪ್ರಶ್ನಿಸಿದ್ದಾರೆ. ಕೆಲ ವರ್ಷಗಳ ಹಿಂದೆ ಕೇರಳದ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದ ಮುಖ್ಯ ಅರ್ಚಕರೊಬ್ಬರು ತನ್ನ ಕೆಲಸ ಮುಗಿದ ಮೇಲೆ ಮನೆಗೆ ತೆರಳುವ ದಾರಿಯಲ್ಲಿದ್ದ ಪರಿಚಯದವರ ಚರ್ಚ್ ಒಂದಕ್ಕೆ ಹೋಗಿ ಪೂಜೆ ಸಲ್ಲಿಸಿದ್ದರು. ಚರ್ಚಿನವರು ಇದನ್ನೇ ಒಂದು ದೊಡ್ಡ ಸುದ್ದಿಯಾಗಿ ಮಾಡಿ ಲಾಭ ಪಡೆಯುವ ಪ್ರಯತ್ನ ನಡೆಸಿದ್ರು. ದೇವಸ್ಥಾನದ ಆಡಳಿತ ಮಂಡಳಿ ಆ ಅರ್ಚಕನಿಗೆ ಶೋಕಾಸ್ ನೋಟಿಸ್ ಕೊಟ್ಟಿತು. ಅದಕ್ಕೆ ಆತ, ನಾನು ನನ್ನ ಕೆಲಸ ನಿಷ್ಠೆಯಿಂದ ಮಾಡುತ್ತಿದ್ದೇನೆ. ಕೆಲಸದ ಅವಧಿ ಮುಗಿದ ಮೇಲೆ ನಾನು ಎಲ್ಲೇ ಹೋದರೂ ಏನೇ ಮಾಡಿದರೂ ಅದು ನನ್ನ ವೈಯಕ್ತಿಕ, ನನ್ನಿಂದ ಯಾವುದೇ ಕರ್ತವ್ಯ ಚ್ಯುತಿ ಆಗಿಲ್ಲ. ಆದ್ದರಿಂದ ಈ ಶೋಕಾಸ್ ನೋಟಿಸ್ ಅನ್ನ ವಾಪಸ್ ತೆಗೆದುಕೊಳ್ಳುತ್ತೇನೆ ಎಂದ್ರು.
ದೇವಸ್ಥಾನದ ಆಡಳಿತ ಮಂಡಳಿ ಅರ್ಚಕನ ಹೇಳಿಕೆಯನ್ನ ತಿರಸ್ಕರಿಸಿ ಕೆಲಸದಿಂದ ವಜಾ ಮಾಡಿತು. ಆಗ ಅರ್ಚಕ ಆಡಳಿತ ಮಂಡಳಿ ತೀರ್ಮಾನದ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರಿದರು. ನಂತರದ ದಿನಗಳಲ್ಲಿ ಈ ಪ್ರಶ್ನೆ ಹೈಕೋರ್ಟ್ ಮೆಟ್ಟಿಲೇರಿತು. ಹೈಕೋರ್ಟ್ ಸುದೀರ್ಘ ವಿಚಾರಣೆ ನಡೆಸಿ ಬಹಳ ಸ್ಪಷ್ಟವಾಗಿ ಹೇಳಿದ್ದು ಏನೆಂದರೆ, ಕೋಟ್ಯಂತರ ಜನರ ನಂಬಿಕೆಗೆ ಅನುಗುಣವಾಗಿ ಅವರ ಪರ ಪೂಜೆಗೆ ಒಬ್ಬನನ್ನ ನೇಮಿಸಿದರೆ ಆತ ಅದನ್ನ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮತ್ತು ಭಕ್ತರೆಲ್ಲರಿಗೂ ಒಪ್ಪಿಗೆ ಬರುವಂತಹ ರೀತಿಯಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಪೂಜೆ ಮಾಡುವುದು ಒಂದು ನಂಬಿಕೆಯ ವಿಚಾರ. ಮಾಡುವ ಕೆಲಸದಲ್ಲಿ ನಂಬಿಕೆ ಇಲ್ಲವೆಂದರೆ ಆ ವ್ಯಕ್ತಿ ಪೂಜೆಗೆ ಅನರ್ಹ. ಆದ್ದರಿಂದ ವಜಾಗೊಳಿಸಿದ ಆದೇಶ ಸಿದ್ಧವಾಗುತ್ತೆ ಅಂತ ತೀರ್ಪು ಕೊಟ್ಟಿತು. ದಸರಾ ಪ್ರಕರಣದಲ್ಲಿ ಈ ತೀರ್ಪು ಪರಿಗಣಿಸುವುದಾದರೆ ಬಾನು ಮುಷ್ತಾಕ್ ನಂಬಿಕೆಯಿಲ್ಲದೆ ದಸರಾ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸುವುದು ನ್ಯಾಯಕ್ಕೆ, ನೀತಿಗೆ ವಿರುದ್ಧವಾಗಿರುತ್ತೆ. ನಂಬಿಕೆ ಇಲ್ಲದವರಿಗೆ ನಾಟಕೀಯವಾಗಿ ಅಭಿನಯಿಸುವ ರೀತಿಯಲ್ಲಿ ಪೂಜೆಗೆ ಅವಕಾಶ ಕೊಟ್ಟರೆ ಅದರಿಂದ ದಸರಾ ಆಚರಣೆಯ ಪಾವಿತ್ರತೆಗೆ ಭಂಗವಾಗುತ್ತೆ. ಕೋಟ್ಯಂತರ ಭಕ್ತರ ಭಾವನೆಗಳಿಗೆ ಧಕ್ಕೆಯುಂಟಾಗೋದು ಸಹಜ. ಇವನೇ ನನ್ನ ತಂದೆ ಅನ್ನುವುದನ್ನ ಬಾನು ಮುಷ್ತಾಕ್ ಅವರಿಗೆ ನಾಡದೇವಿ ಚಾಮುಂಡೇಶ್ವರಿಯ ಕುರಿತು ಶ್ರದ್ಧೆಯಿಲ್ಲ, ನಂಬಿಕೆಯಿಲ್ಲ. ಅವರು ಹಣೆಯಲ್ಲಿ ಕುಂಕುಮ ಧರಿಸೋದಿಲ್ಲ, ತೀರ್ಥ ಸೇವಿಸೋದಿಲ್ಲ, ಅಲ್ಲಾಹನೇ ಅವರನ್ನ ಕರೆದುಕೊಳ್ಳೋದಿಲ್ಲ. ಇನ್ನು ಚಾಮುಂಡೇಶ್ವರಿ ದೇವಿ ಕರೆಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನಿಸಲಾಗುತ್ತಿದೆ. ನಾಡಹಬ್ಬ ದಸರಾದಲ್ಲಿ ಚಾಮುಂಡಿ ತಾಯಿಯನ್ನ ಪೂಜಿಸಿ ಚಾಲನೆ ನೀಡೋದು ವಾಡಿಕೆ. ಮತ ಧರ್ಮ ಬೇರೆಯಾದವರು ದೇವರ ಮೇಲಿನ ನಂಬಿಕೆ ಅಚಲವಾಗಿರಬೇಕು. ನಿಸಾರ್ ಅಹಮದ್ ಅವರಿಗೆ ಚಾಮುಂಡಿ ತಾಯಿಯ ಮೇಲೆ ನಂಬಿಕೆ ಇತ್ತು. ಆದ್ರೆ ಬಾನು ಮುಷ್ತಾಕ್ ಅವರಿಗೆ ದೇವರ ಮೇಲೆ ನಂಬಿಕೆ ಇದೆಯೇ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಮುಂದುವರಿದು ಉಪಮುಖ್ಯಮಂತ್ರಿ dkshivakumar ಅವರು ಚಾಮುಂಡೇಶ್ವರಿ ದೇವಾಲಯ ಹಿಂದೂಗಳದ್ದು ಮಾತ್ರ ಅಲ್ಲ ಅನ್ನುವ ಮೂಲಕ ವಿವಾದದ ತುಪ್ಪ ಸುರಿದಿದ್ದಾರೆ. ಹಾಗಿದ್ರೆ ಈ ದೇವಾಲಯ ಹಜ್ ಸಮಿತಿಗೆ ಸೇರಿದ್ದೇ? ಇಲ್ಲ. ಈ ದೇಗುಲವನ್ನ ವಕ್ಫ್ ಆಸ್ತಿಯಂತ ಘೋಷಿಸಲು ನಡೆಸಿರುವ ಹುನ್ನಾರವೇ? ಕುಂಭಮೇಳ, ಮಹಾಶಿವರಾತ್ರಿ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಂಡು ತಾನು ಹಿಂದೂ ಪರ ಅಂತ ಬಿಂಬಿಸಿಕೊಳ್ಳುತ್ತಲೇ ಹಿಂದೂ ದೇವಾಲಯಗಳ ಬಗ್ಗೆ ಮಾತನಾಡುತ್ತಾ ಧಾರ್ಮಿಕ ಭಾವನೆಗೆ ಧಕ್ಕೆ ತರೋದು ಎಷ್ಟು ಸರಿ? ಇದೇ dkshivakumar ತನ್ನ ಕನಕಪುರ ಕ್ಷೇತ್ರದಲ್ಲಿ ಒಂದು ಚಿಕ್ಕ ಬೆಟ್ಟದ ಜಾಗವನ್ನ ಕ್ರೈಸ್ತರಿಗೆ ಚರ್ಚ್ ಕಟ್ಟಲು ಅನುಮತಿ ನೀಡಿ ಇಡೀ ದೇಶಾದ್ಯಂತ ಸುದ್ದಿಯಾಗಿತ್ತು. ಆಗಲೂ ಸಹ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ದಸರಾ ವಿಚಾರದಲ್ಲೂ ಇದು ಡಿಕೆಶಿಯವರ ಬೂಟಾಟಿಕೆ ಅಂತ ಬಯಲುಗೊಳ್ಳುತ್ತಿದೆ. ಆಂತರಿಕವಾಗಿ ಅಲ್ಪಸಂಖ್ಯಾತ ತುಷ್ಟೀಕರಣದಲ್ಲಿ ತೊಡಗಿರುವ ಡಿಕೆಶಿ ಹೊರಗಡೆ ಮತ ರಾಜಕಾರಣಕ್ಕೆ ಹಿಂದೂ ಪರ ವೇಷ ಧರಿಸಿ ಹಿಂದೂಗಳ ಮತ ಸೆಳೆಯುವ ಕುತಂತ್ರ ನಡೆಸುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಲಾಗುತ್ತಿದೆ. ಧರ್ಮಸ್ಥಳ ಪ್ರಕರಣ, ಇದೀಗ ಚಾಮುಂಡೇಶ್ವರಿ ದೇಗುಲವನ್ನ ಅನ್ಯ ಧರ್ಮೀಯರಿಗೆ ಪರಭಾರೆ ಮಾಡುವ ಷಡ್ಯಂತ್ರ ನಡೆಯುತ್ತಿದೆ. ಕಾಂಗ್ರೆಸ್ನ, ಅದರಲ್ಲೂ ಡಿಕೆಶಿಯ ಈ ಕುಟಿಲತೆ ನಿಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಕ್ಕ ಶಾಸ್ತಿಯಾಗಲಿದೆ. dkshivakumar ಅವರ ನಡೆ ದೇಶ ಹಾಗೂ ರಾಜ್ಯದ ಹಿಂದೂಗಳಿಗೆ ಬೇಸರ ತರಿಸುತ್ತಿದೆ. ಒಟ್ಟಾರೆ ದಸರಾ ಉದ್ಘಾಟಿಸಲು ಶ್ರೀಮತಿ ಭಾನು ಮುಷ್ತಾಕ್ ಮತ್ತು ಸರ್ಕಾರದ ವಿರುದ್ಧ ನ್ಯಾಯಾಲಯಕ್ಕೆ ಮೊರೆ ಹೋಗುವ ಸಾಧ್ಯತೆಯಿದೆ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.